ಅತಿಥಿಗಳಾಗಿ ಹೋದಾಗ ನೀವು ಈ ತಪ್ಪುಗಳನ್ನು ಮಾಡಲೇಬೇಡಿ ಎಂದಿದ್ದಾರೆ ಚಾಣಕ್ಯರು. ಅದು ಏನು ಎಂದು ನೋಡುವುದಾದರೆ, ನಾವು ಇನ್ನೊಬ್ಬರ ಮನೆಗೆ ಅತಿಥಿಗಳಾಗಿ ಹೋದಾಗ ನಾವಲ್ಲಿ ಹೇಗಿರಬೇಕೆಂಬುದನ್ನು ಚಾಣಕ್ಯರು ತಮ್ಮ ನೀತಿಯಲ್ಲಿ ವಿವರವಾಗಿ ತಿಳಿಸಿದ್ದಾರೆ. ಚಾಣಕ್ಯರ ಪ್ರಕಾರ ನಾವು ಅತಿಥಿಗಳಾಗಿ ಹೋದಾಗ ಹೇಗಿರಬೇಕು? ಅತಿಥಿಗಳಾಗಿ ನಾವು ಈ ತಪ್ಪುಗಳನ್ನು ಮಾಡಬಾರದು ಎಂದಿದ್ದಾರೆ. ಅತಿಥಿ ಎಂದರೆ ದೇವರ ರೂಪ. ಹಾಗಾಗಿ ನಿಮ್ಮ ಮನೆಗೆ ಯಾರಾದರೂ ಒಬ್ಬ ವ್ಯಕ್ತಿ ಅತಿಥಿಯಾಗಿ ಬಂದರೆ ಅವರ ಸೇವೆಯನ್ನು ಮನಪೂರ್ವಕವಾಗಿ ಮಾಡಬೇಕು. ಅವರ ಸೇವೆ ಮಾಡುವುದು ದೇವರ ಸೇವೆ ಮಾಡಿದಂತೆ ಎನ್ನುವ ನಂಬಿಕೆ ಇದೆ. ಆದರೆ ನೀವೇ ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋಗುತ್ತಿದ್ದರೆ ಅಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರದು ಎಂದು ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖಿಸಿದ್ದಾರೆ. ನಾವು ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋದಾಗ ಯಾವ ತಪ್ಪುಗಳನ್ನು ಮಾಡಬಾರದು ಎಂಬುದು ನಿಮಗೆ ತಿಳಿದಿದೆಯೇ? ಆಹ್ವಾನವಿಲ್ಲದೆ ಹೋಗದಿರಿ. ಯಾವುದೇ ಒಬ್ಬ ವ್ಯಕ್ತಿಯ ಮನೆಗೆ ನೀವು ಅತಿಥಿಯಾಗಿ ಹೋಗಬೇಕಾದರೆ ಆಹ್ವಾನಿಸಿದಾಗ ಮಾತ್ರ ಹೋಗಬೇಕು ಮತ್ತು ಅನುಮತಿ ಇಲ್ಲದೆ ಅಥವಾ ಆಹ್ವಾನವಿಲ್ಲದೆ ನೀವು ಇನ್ನೊಬ್ಬರ ಮನೆಗೆ ಹೋಗುವುದರಿಂದ ನಿಮ್ಮ ಗೌರವವು ಕಡಿಮೆಯಾಗುತ್ತಾ ಹೋಗುತ್ತದೆ. ಆಹ್ವಾನ ನೀಡಿದಾಗ ಮಾತ್ರ ನೀವು ಇನ್ನೊಬ್ಬರ ಮನೆಗೆ ಹೋಗಬೇಕು. ಹೆಚ್ಚು ಸಮಯ ಇರದಿರಿ. ಯಾವುದೇ ವ್ಯಕ್ತಿ ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋದ ಸಮಯದಲ್ಲಿ ಅವರ ಮನೆಯಲ್ಲಿ ದೀರ್ಘಕಾಲದವರೆಗೆ ಉಳಿದುಕೊಳ್ಳಬಾರದು. ಈ ತಪ್ಪನ್ನು ಮಾಡುವುದರಿಂದ ಅವನು ಎಂದಿಗೂ ತನ್ನ ಜೀವನದಲ್ಲಿ ಸಂತೋಷವನ್ನು ಸಾಧಿಸಲು ಸಾಧ್ಯವಿಲ್ಲ ಎಂದಿದ್ದಾರೆ. ವಿನಾಕಾರಣ ಹೋಗದಿರಿ. ಯಾವುದೇ ಕೆಲಸವಿಲ್ಲದೆ ಯಾರ ಮನೆಗೂ ಹೋಗಬೇಡಿ. ಏನಾದರೂ ಕೆಲಸವಿದ್ದರೆ ಮಾತ್ರ ಹೋಗಬೇಕು, ಇಲ್ಲದಿದ್ದರೆ ಕರೆದಾಗ ಮಾತ್ರ ಹೋಗಬೇಕು. ಯಾವುದೇ ಕೆಲಸವಿಲ್ಲದೆ ವಿನಾಕಾರಣ ನಾವು ಇನ್ನೊಬ್ಬರ ಮನೆಗೆ ಹೋಗುವುದರಿಂದ ಅವಮಾನವನ್ನು ಎದುರಿಸಬೇಕಾಗುತ್ತದೆ ಹಾಗೂ ಅವರ ದೃಷ್ಟಿಯಲ್ಲಿ ನೀವು ಅಸಡ್ಡೆಯ ವ್ಯಕ್ತಿಯಾಗಿ ಕಾಣುತ್ತೀರಿ. ಅನುಮತಿ ಪಡೆಯಿರಿ. ನೀವು ಯಾರ ಮನೆಗೆ ಅತಿಥಿಯಾಗಿ ಹೋದರೂ ಮೊದಲು ಆ ಮನೆಯ ಮಾಲೀಕರ ಅನುಮತಿಯನ್ನು ತೆಗೆದುಕೊಳ್ಳಿ. ಪ್ರವೇಶಿಸುವ ಮೊದಲು ಮಾಲೀಕರಿಂದ ಅಥವಾ ಯಜಮಾನರಿಂದ ಅನುಮತಿ ಪಡೆಯುವುದು ಬಹಳ ಮುಖ್ಯ. ಅದರ ನಂತರವೇ ನೀವು ಆ ಮನೆಯನ್ನು ಪ್ರವೇಶಿಸಬಹುದು. ಈ ಸಮಸ್ಯೆಯನ್ನು ಎದುರಿಸುತ್ತೀರಿ. ಆಹ್ವಾನಿಸದ ಅತಿಥಿಯು ತನ್ನ ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಯಾವುದೇ ಕೆಲಸವಿಲ್ಲದೆ ಬರುವ ಅತಿಥಿ ತನ್ನ ಗೌರವವನ್ನು ಸಹ ಕಡಿಮೆ ಮಾಡಿಕೊಳ್ಳುತ್ತಾನೆ ಎಂದಿದ್ದಾರೆ. ಈ ತಪ್ಪನ್ನು ಮಾಡದಿರಿ. ನೀವು ಯಾರೊಬ್ಬರ ಮನೆಗೆ ಅತಿಥಿಯಾಗಿ ಹೋದಾಗ ಅವರ ಮನೆಯ ಬಗ್ಗೆಯಾಗಲಿ ಅಥವಾ ಅವರ ಬಗ್ಗೆಯಾಗಲಿ ಅಥವಾ ಸುತ್ತಮುತ್ತ ಇರುವ ಜನರ ಬಗ್ಗೆಯಾಗಲಿ ಹೆಚ್ಚು ತನಿಖೆ ಮಾಡಬೇಡಿ. ಯಾವುದೇ ವಿಚಾರವನ್ನು ಪದೇ ಪದೇ ಕೇಳದಿರಿ. ಈ ರೀತಿ ಮಾಡುವುದರಿಂದ ಅವರ ಮನೆಯಲ್ಲಿ ನಿಮ್ಮ ಸ್ಥಾನ ಕಡಿಮೆಯಾಗುವುದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.